ನಿನ್ನ ಕೋಡಿ ಅಲಾರಾಮ್ ಮಾಡಿ ಕುಂತು ಬಿಟ್ಟೈತಿ, ಟೈಮ್ ಬಿಟ್ಟೈತಿ. ಓ ನಿಮ್ಮ ಮೋನಿ ಏಳು ಮೂರ ಆಗ್ಬಿಟ್ಟೈತಿ. ನಮ್ಮಪ್ಪ ಮಾಡಾಗ್ಬಿಡುತ್ತ ಲೋ ಕೋಡಿ. ನಮ್ಮಪ್ಪ ನೋಡ್ರಿ ಉಳ್ಳಾಗಡ್ಡಿಗೆ ಬಾರ್ ಕೊಚ್ಚ ಬಾ ಅಂತ ಹೇಳ್ಯಾನ, ಏನು ಮಾಡಿಲ್ಲ ನೀವತ್ತು. ಗ್ಯಾರಂಟಿ ಚಪ್ಪಲಿ ತಗೊಂಡ್ಬಿಡ್ತಾನೆ ಬನ್ನಿಂದ. ಮೊದ್ಲು ಹೋಗಿ ಇದು ಮಾಡಮ್ಮ ಉಳ್ಳಾಗಡ್ಡಿ ಯಾಕಮ್ಮ ಯಾವ ದೋಸ್ತ ನೀವು ನೋಡಿ ಮೆಟ್ಲು ನೋಡಿದ್ರೆ ಈ ನಮ್ಮನೆ ದೊಡ್ಡದು ಕಟ್ಸ್ಬಿಟ್ಟ ನಮ್ಮಪ್ಪ. ಯಾರು ಅಡ್ಡಾಡ್ತಾರ ಏನು ಕತೆ ನೋಡಿ. ಹೋಗಮ್ಮ ಫಸ್ಟ್ ಮನೆಗೆ ಹೋಗಿ ನೋಡಿ. ನಮ್ಮ ದೋಸ್ತರ ಯಾರು ಸಿಗ್ತಾರ ನೀವು ತಿನ್ನೋ ನನ್ನ ಕೈಯಾಕ ಸಿಕ್ಕರು ಬೇಸೈತಪ್ಪ ಅಪ್ಪ. ಮೊದ್ಲು ಹೋಗ್ಬೇಕು. ನಮ್ಮ ಗೌಡ ಇರ್ತಾನ, ಗೌಡನ್ ಕರ್ಕೊಂಡು ಹೋಗ್ಬಿಡಮ್ಮ. ಅಬ್ಬಬ್ಬ ಎತ್ತಂತ್ರ ಮಕ್ಕಂದವ. ಹೋಗಮ್ಮ ಹೋಗಮ್ಮ ಮೊದ್ಲು ಬಂದು ನೋಡ್ಕೊಂತ ತಡ್ರಪ್ಪ ನಿಮ್ಮನ್ನ. ನಿನ್ನ ಕೋಡಿ ನಿನ್ನ ಕೋಡಿ ಕರ್ನಾಟಕದ ಚಾನಲ ಹೋಮ ಹೋಗಿ ಕ್ಯಾಶ. ಈ ಫೋನ್ ಸಲಗ ಎಲ್ಲ ಹಳೆ ಹಿಡಿಯಕ್ಕಂತ ಜೀವನ. ಮೋನ್ ಗಾಡಿ ಕೀಲಿ ಯಾವುದು ಏನು ಕಚ್ಚೋ ಬಿದ್ದರ ಬಿಡ ನಿಮ್ಮ ಮೋನು. ಏನು ಕೋಡಿ ನೀವು ಚಿಕ್ಕರಾಡಿ ಇಲ್ಲೋ ಏನು ಕಚ್ಚೋ. ನಮ್ಮಪ್ಪನ ಬಾಳ ಒಂದು ನಾಟಕ ಆಗಲ್ಲಪ್ಪ. ಕೋಡಿ ಸ್ಟಾರ್ಟ್ ಆಗ ನಿಮ್ಮ ನಿನಗೇನು ಬಂದತ್ತು ಇವತ್ತು ಬ್ಯಾನಿ. ನಿಮ್ಮ ಅವನ ಗಾಡಿ ಕೀಲೆ ಆನ್ ಮಾಡಿಲ್ಲ, ಅದು ಏನು ಸ್ಟಾರ್ಟ್ ಆಕೈತಪ್ಪ ಅಪ್ಪ ಇಂಥ ಮದ್ದು ಎಲ್ಲಿಲ್ಲ ರೀ. ಜೈ ಕರ್ನಾಟಕ. ಗೌಡ ಲೇ ಗೌಡ ಗೌಡ ಬಾರಲೇ ಅಪ್ಪ, ಹೊರ ಬಾ ಸ್ವಲ್ಪ, ಬಡ್ರ ಮಕ್ಕಳು ನೋಡು ಸ್ವಲ್ಪ.
ಏನ
ಏ ಅಪ್ಪ ಇಲ್ಲಪ್ಪ, ನಮ್ಮಪ್ಪ ಉಳ್ಳಾಗಡ್ಡಿಗ ರಾಶಿ ಮುಚ್ಚ ಬಾ ಅಂತೇಳಿ ಮುಚ್ಚ ಬಾ ಅಂತ ಹೇಳಿದ್ದ.
ಏನ್ ಹೇಳ?
ನಾನು ಮುಚ್ಚಿಲ್ಲ, ಸ್ವಲ್ಪ ಮುಚ್ಚ ಬಾರ ಬಾಲೆ ಅಪ್ಪ, ಒತ್ತಾಯತಿ.
ಏ ಆಗಲ್ ಬಿಡು, ಈಗಾರ ಬಂದಿನಿ ಅಂಗಡಿ ಲಕ್ಷ ಅಲ್ಲಿ ತೋರ್ಸಾಕತ್ತಾರ ಅಂಗಡ್ಯಾಗ, ನೀ ನೋಡಿದ್ರೆ ಈಗ ಕರಿತಿ ಏನ?
ಲೇ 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 ಗೌಡ ಗೌಡ ಒಂದ ಕಾಲಾಗ ಇಬ್ರು ಚಡ್ಡಿ ಹಾಕ್ತಿದ್ವಿ ಇಲ್ಲ.
ಏ ಆಗಲ್ಲ ಆಗಲ್ಲ, ಇರೋದೊಂದ್ ಸ್ವಲ್ಪ ಪಾವ್ ಕೆಜಿ ಮರ್ಯಾದೆ ಐತಿ, ಓಂ ಬಾ ಸುಮ್ಮನೆ ನಡಿ
ನೀ ಮೋನ್ ಎಷ್ಟು ಮರಿದ ವಿಷಯ ತಗಾರ ನೀ ಮೋನ್ ಊರಾಗ ನೀನದ.
ನಡಿ. ಇಷ್ಟದ ಎಲ್ಲೇ ನಿಮ್ಮ ಉಳ್ಳಾಗಡ್ಡಿ ಅಷ್ಟು?
ಏ ನಮ್ಮ ಉಳ್ಳಾಗಡ್ಡಿ ಓಸಿದ್ರು ಇಡೀ ಊರಾಗ ಕೊಂಡ್ಕೊಂಡ್ಬಿಡ್ತಿದ್ನೆ ನಾನು. ಎಲ್ಲ ರಾಶಿ ಮುಚ್ಚಿದ್ದು ಇದ್ರಾಗ ಯಾವ್ದು ನಮ್ಮ ರಾಶಿ ಗೊತ್ತಿಲ್ಲ. ಇನ್ನು ಕೇಳ್ಬೇಕು ನಾನು ಯಾವ ರಾಶಿ ಮುಚ್ಚೋದ ಗೊತ್ತಿಲ್ಲ ನನಗೆ, ಯಾವ ಅಂತ ಗೊತ್ತಿಲ್ಲ. ಎಲ್ಲ ಮುಚ್ಚಿದ್ದು
ನೋಡಿದ್ರೆ ಹೇಳಾರ್ದ ಬಂದೇನು ಇಲ್ಲಿ? ನೀವು ಗೊತ್ತಿಲ್ಲ ನಿನಗೆ ಇಲ್ಲಿ?
ಏ ನಾನು ಬಂದೇ ಇಲ್ಲ ಅಲ್ಲೇ ಅಪ್ಪ ಇಲ್ಲಿಗೆ ಒಟ್ಟ ರಾಶಿ ಮಾಡಿದೆ ರಾಶಿ.
ನಿಮ್ಮ ಹೊಲ ಅಂತಿ ಮತ್ತೆ ನಿಮ್ಮ ಹೊಲದ ನಿಮ್ಮ ರಾಶಿ ನೋಡಕ್ ಬರಲ್ಲ ನಿನಗೆ?
ಫೋನ್ ಹಚ್ಚ ಕಡೆ. ಏ ತೈಲಪ್ಪ ಫೋನ್ ಹಚ್ಚ ಕಾಣಲೇ ಕೊಡಿದು ನಮ್ದಲ್ಲ, ಮತ್ತೆ ನಮ್ದೊಂದು ಬಡ್ಸ್ಬಿಟ್ಟು ನೀನು ಕೈ ಮಂದಿಗೆ
ಕಾಣ ಅಲ್ಲ, ನಿಮ್ಮ ಹೊಲದ ಉಳ್ಳಾಗಡ್ಡಿ ಎಲ್ಲಿ ಹಾಕ್ಯಾರ ಅಂತ ಗೊತ್ತಿಲ್ಲ ನಿನಗೆ?
ಗೊತ್ತಿಲ್ಲಲೇ ಬಂದಿಲ್ಲ ನಾನು. ನಮ್ಮ ಅಣ್ಣ ಫೋನ್ ಸುಮ್ಮನೆ ಹೊಡ್ಕಂತಾನ ಮತ್ತೆ ನಮ್ಮಣ್ಣ ನನಗೆ.
ಆಚ
ಎತ್ತ ಒಳ್ಳೆ ಅಮ್ಮಣ್ಣ ವರ್ಷಕ್ಕೊಂದು ಫೋನ್. ಅಣ್ಣ ಇಲ್ಲಿ ಯಾವ ಅಣ್ಣ ಯಾವ ಉಳ್ಳಾಗಡ್ಡಿ ಒಂದು ಗೊತ್ತಾವತ್ತು ರಾಶಿ ಹೊತ್ತಕ್ಕೆ ಬಂದು ನೀವು ಒಟ್ಟಾಗ ಉಳ್ಳಾಗಡ್ಡಿ ಕಾಣನ ಗೊತ್ತಾವತ್ತು ಇಲ್ಲಿ ಯಾವ್ದ ನಮ್ದು. ನಾನು ಮಳಿಗೆ ಮ್ಯಾಗ ಮಕ್ಕಂದಿದ್ನು ಅಪ್ಪ ಬಂದು ಎಬ್ಬಿಸ್ಬೇಕಿಲ್ಲ. ಹ್ಞೂ ಸರಿ ತಗೋರಪ್ಪ ಅಪ್ಪ, ನಾನು ಇಲ್ಲಿಗೆ ಬಂದಿದ್ನ್ಯಾ ದೋಸ್ತನ ಕರ್ಕೊಂಡು ಬರ್ತೀನಿ ತಗ. ಹ್ಞೂ ಆಯ್ತು ತಗೋಣ. ಲೇ ನಮ್ಮ ಅಣ್ಣ ಹೊಚ್ಚಾನಂತ ಬರ್ರಿ.
ಗೊತ್ತಾಗ್ತಿಲ್ಲ ಅಲ್ಲಿ ಅಲ್ಲಿ ಊಟ ಬಿಟ್ಟು ಬಂದ ಸಲ
ಏ ಅಪ್ಪ ಲೇ ಅಪ್ಪ ನಾನು ಏನು ಮಾಡಲಿ ಅಪ್ಪ, ಇಲ್ಲೆಲ್ಲ ಕೆಲಸ. ನಾನು ಬಾ ಓಂಬ ಓಂಬ ಈಗ ಇರ್ಲ ಬಾ ಓಂಬ.
ಏನು ಸುಮ್ಮನೆ ಬಂದು ನೋಡು, ಅಲ್ಲಿ ಚಟ್ಟಿ ನೋಡಿ ಮುಕ್ಕಳಾರ ತೋರಿಸ್ತಾನ ಅಲ್ಲಿ ನನಗೆ.
ಏ ನಿನ್ನಪ್ಪ ಲೇ ಅವು ತುರ್ಸ್ಲಿ ಬಾಲೆಪ್ಪ, ಒಂದಿವ್ಸ ನಾವು ತುರ್ಸೋ ಮತ್ತಗ ಅಷ್ಟೇ ತಲೆ ಕೆಡಿಸ್ಕೊಂತೀನಿ ನೀನು.
ಯಾವಾಗ ತೋರಿಸ್ತೇನಪ್ಪ?
ಒಂದಿವ್ಸ ಕೆಚ್ಚಾಕಮ್ಮ ಕೆಚ್ಚಾಕಮ್ಮ ಇವತ್ತು ಬಿರಿಯಾನಿ ತಿಂದು ಮಕ್ಕ ನೀನು ಕೆಚ್ಚಾಕಮ್ಮ ನಾವು.
ಆತ ಹಾಂ ಹ್ಞೂ ಯಾವ ಬಿರಿ
ಬಾ ಇವತ್ತರ ಬಿರಿಯಾನಿ ಹೊಡಸ್ತೀನಿ ಬಾಲೆಪ್ಪ, ತಲೆ ಕೆಡಿಸಿ ಬಿಡು. ಬಿರಿಯಾನಿ ಹೊಡಸ್ತೀನಿ ಅಂದ್ಮೇಲೆ ಆಗೋತ ಹೊಡಸ್ತೀನಿ.
ಅಪ್ಪ ಹವಾ ಲಕ್ಷ ಹೇಳಕತ್ತಿ ಬಿಡು, ಯಾ ವರ್ಷಿಲ್ಲ ಏನಿಲ್ಲ.
ಏ ಹೊಡಸ್ತೀನಿ ಬಾಲೆಪ್ಪ, ಹಂಗೇನಿಲ್ಲ ಇವತ್ತು ಹೊಡಸ್ತೀನಿ ಬಾ ಬಿರಿಯಾನಿ ನೋಡಿ ಮಕ್ಕಂಬಿಡಮ್ ಬೇಸ್.
ಈಗ ಉಳ್ಳಾಗಡ್ಡಿ ಎಲ್ಲಿಗೆ ಏರ್ಕೊಂಡ್ ಹೊಂಟ್ರಿ ಹೇಳಿ ನೀವು?
ಬೆಂಗಳೂರಿಗೆಲೇ.
ಅಲ್ಲಿ ಮಾಲ್ ನೋಡ್ಕೊಂಬರಂಬ ಒಂದೆರಡು.
ಏ ನೀನ್ ಯಾಕೆ ಬರ್ತಿಲ್ಲ ಮಬ್ಬ, ನಾನು ಅಷ್ಟೇ ಹೋಗಿ ಬರ್ತೀನಿ.
ಅಯ್ಯ ಇರ್ತಾರಪ್ಪ, ನಾನು ಬರ್ತೇನೆ.
ಏ ವರ್ಷ ನಾನು ಅಷ್ಟೇ ಮಾಲ್ ನೋಡ್ತಾನೆ ಕೊಡೆ.
ಈಗ ನಮಗೆ ಬಿರಿಯಾನಿ ಗಿರಿಯಾನಿ ಬೇಕಲ್ಲ, ಅಲ್ಲಿ ಕರ್ಕೊಂಡ್ ಹೋಗ್ಬಿಡಪ್ಪ ಸಾಕು ನಮಗೆ.
ಆತು ಬಾ ಇರ್ಲಿ, ದೋಸ್ತನ ಮರ್ಯಾದೆ ಕರ್ಕೊಂಡು ಹೊಂಟೀನಿ ನಾನು.
ಹ್ಞೂ
ಇರ್ಲಿ ಇರ್ಲಿ, ನಿನ್ಗೆ ಹೆಂಗ್ ಮಾಡಿ ನೋಡ್ತ ನಾನು. ನೋಡಮ್ಮ ಏನಪ್ಪ ಲೈಟ್ ಹಚ್ಚಿದ್ದೇಳ ಹಿಂಗ. ಏ ಯಾವ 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 ಯಾವ
ಯಾಕೆ ಹೋಗ್ಯಂತಿ ಬುಳ್ಳಿ? ಯಾರು ಹೋದ್ರಾಗಲೇ
ಹೋಗ್ಲಿ ಬಿಡ್ಲಿ ಅಪ್ಪ, ಹಂಗ ಒಯ್ಕೋಬೇಕು, ಅಂಜಿಸ್ಬೇಕು ಹುಡ್ರನ್ನ ಯಾವಾಗಲೂ. ನೀನ್ ಯಾವ ನಾನು ಏ ನಿಮ್ಮವನ ಅಂಜಿಸ್ಬೇಕ ಅಂಜಿಸ್ಬೇಕ.
ಯಾ ಅಂದಿಸ್ತಿ ಬುಳ್ಳಿಯಪ್ಪ ನೀನು? ಹ್ಞೂ ಇಲ್ಲಿ ಯಾಕೆ ನಿಂದಿರ್ಸಿದಿಲ್ಲ ಗಾಡಿ?
ಏ ಇಲ್ಲಿ ತನ ಬಂದ್ಬಿಟ್ಟಿವಿ, ಇಲ್ಲಿ ಎಣ್ಣೆ ಹೊಡ್ದು ಒಂಬ ಕುಂತ್ಕೊಂಡ್ ಆರಾಮ.
ಹ್ಞೂ ಇಲ್ಲೇನು ಎಣ್ಣೆ ಯಾರು ನಿಮ್ಮ ಅಮ್ಮ ತರ್ತಾಳೆ?
ನಮ್ಮ ಅಮ್ಮ ಯಾಕೆ ತರ್ತಾಳ, ನಮ್ಮ ಅಣ್ಣ ಇಟ್ಟೋಗಿರ್ತಾನೆ ಇಲ್ಲೇ ಏನೋ ಕುಡ್ದು ಒಂಬಲ್ಲಿ.
ಬಾ ಬಾ. ಗಾಡಿ ಯಾರ್ಲೇ ಇದು?
ಏ ಯಾವನ ಮಕನಕ್ ಬಂದಿರ್ತಾನ ಇಲ್ಲೇ, ಅವ್ನು ತಂದಿಟ್ಟಿರ್ತಾನ, ಎಲ್ಲಿ ಇಟ್ಟಿರ್ತಾನೆ ಏನು ನಾನು ಹುಡುಕ್ಬೇಕು ಈಗ. ನಾ ರಾತ್ರಿ ಹೊತ್ನಾಗ ಗೊತ್ತಾಗೋಲ್ ತೋಟ ಅಲ್ಲಿ ಇಟ್ಟಿರ್ತಾನ, ಅಲ್ಲಿ ಒಂದು ಒಕ್ರೇನೆ ಐತೆ.
ಹ್ಞೂ ಹ್ಞೂ
ಅವನು ಎರಡು ಮೂರು ಎರಡು ನಾಲ್ಕು ಐದು ಆಗಲ್ಲಪ್ಪ. ಅಡೇ ನೀ ಕುಡ್ದಿನ ಗಾಡಿ ನೀಟು ನೀಟ್ ಹೊಡಿತಿಲ್ಲ
ನೀವು ಹೊಡ್ಯಾವ ಗಾಡಿ, ನಾನಲ್ಲ.
ಏಪ್ಪ. ನಾ ಗಾಡಿ ಕುಡ್ದಿನಿ ಅಂದ್ರೆ ನೆಟ್ ಕೊಡಿಗಲ್ಲ ಇಲ್ಲಪ್ಪ ಗಾಡಿ. ಇಲ್ಲೇ ಹುಡ್ಕಲಿಯಪ್ಪ, ನೀನು ಹುಡ್ಕ, ಇಲ್ಲೇ ಹುಡ್ಕಲಿಯಪ್ಪ, ಹುಡ್ಕಲೆ ಇಲ್ಲೇ ಇಲ್ಲೇ ಇರ್ತದೆ ಹುಡ್ಕ.
ನೋಡಿ
ಏ ಹುಡ್ಕಲೆ ಮಬ್ಬಡಿಸಿಕೆ ಏನ್ ಮಾಡಕ್ ಕುಂತಿ?
ಹುಡ್ಗ ಹುಡ್ಕಾಕತ್ತೀನಿ ಲೇಪ್ಪ, ಅಲ್ಲಿ ಓಡಕತ್ತೀನಿ ಅದನ. ಏನ್ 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 ಲೇಪ್ ಏನಾತು?
ಏ ನಮ್ ದೇವ್ರ ಇಲ್ಲಿ ಐತಿಲೇ.
ಎಲ್ಲೇ ಇಲ್ಲೇ ಐತೇನ?
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅಲ್ಲ ಅಲ್ಲ ನಮ್ ಬ್ರ್ಯಾಂಡ್ ಹೆಂಗೈತೆ ನಮ್ಮ ಬ್ರ್ಯಾಂಡ್?
ಹ್ಮ್ ಚಲೋ ಐತ್ ಬಾ.
ಆದ್ರೆ ಅರ್ಧ ಉಳ್ಸಿದಿರಲಿ, ನನಗೆ ಮೋಸ ಮಾಡಿದ್ರಲ್ಲ ಇವತ್ತು.
ಹ್ಮ್ ಇರ್ಲಿ ಬಾ, ಮತ್ತೆ ನಿಮ್ಮ ಅಣ್ಣ ಕುಡ್ದಿರ್ತಾನ ಮತ್ತೆ.
ಏ ಇರ್ಲ ಬಾ, ಓಲ ಅವನು.
ಹ್ಮ್
ಏ ಎಲ್ಲಿ ಕುಂತೋಡೆಮ್ಮ? ಇಲ್ಲೇ ಕುಂತೋಡೆಮ್ಮ. ಯಾವನ್ ಬರ್ತಾನ ಬರ್ಲಿ, ಇಲ್ಲೇ ಕುಂತೋಡೆಮ್ಮ ಬಾ. ಕುಂತೋಡೆಮ್ಮ, ಕುತ್ಕ ನೀನು. ಕುಂತಗ ಕುಂತಗ ಕುಂತಗಲೇ ನೀ ಕುಂತಗಲೇ ನೀ ಕುಂತಗಲೇ ಕುಂತಗಲೇ ಫಸ್ಟ್.
ಒಂದು ಚೇರ್.
ಯಾರ್ ಲೇ ಮಗ, ನೀ ಎಷ್ಟು ರೂಪಾಯ್ದು ಕುಡ್ದಿದ್ದಿಲ್ಲ ಅಂಜಾದ?
ಹ್ಮ್ ನಾನು ನೂರ ಇಪ್ಪತ್ತು ರೂಪಾಯಿ ಕುಡ್ದೀನಿ.
ಏ ಒನ್ ಏಯ್ಟಿ,
ಅಲ್ಲ ಅಲ್ಲ ಅಲ್ಲ, ಒನ್ ಸಿಕ್ಸ್ಟಿ.
ಏ ಫೋರ್ ಟ್ವೆಂಟಿ.
ಅಲ್ಲ, ಒನ್ ಟ್ವೆಂಟಿ.
ಲೇ ಸುಮ್ಮನೆ ಕೊಡ್ಲೇ ಫೋರ್ ಟ್ವೆಂಟಿ. ಏಯ್ ಮೋನ, ಸುಮ್ಮನೆ ಕುಡಿಲೇ ಕೊಡಿ, ನೀ ಕಣ್ಗಿಲಿ ಆತಲ್ಲ.
ಇಂಥ ಟೈಮಲ್ಲಿ ಒಂದು ಕಾಮಿಡಿ ವಿಡಿಯೋ ಇದ್ರೆ ಚಲೋ ಆಗ್ತತ್ ನೋಡಿ.
ಏ ಅದಕ್ಕೆ ಯಾಕೆ ಯೋಚನೆ ಮಾಡ್ತಿಲ್ಲ? ನಮ್ಮ TAVARAGERA ಇಟ್ಲಾಪುರ ಹುಡ್ರು ಭರ್ಜರಿ ಕಾಮಿಡಿ ವಿಡಿಯೋ ಮಾಡ್ಯಾರ.
ಆಯ್ತು ನೋಡ ಮತ್ತೆ.
ಚಾನಲ್ ಹೆಸರು ಕೇಳಿನ ಏನೈತೆ ಅಂತ ಇಲ್ಲೋಡ,
ಹ್ಮ್
Itlapur four twenty friends YouTube channel.
ಇದೈತೆ ಅಲ್ಲಿ.
ಏ ಚಾನಲ್ ಹೆಸರು ಅದಿಟ್ರ ನನ್ನ ಫೋನ್ ಮೆಲ್ಲಕ್ಕೈತಪ್ಪ ಇದು.
ಓ ನಿನ್ನ ಕೋಡಿ, ಓ ನಿನ್ನ ಕೋಡಿ.
ನೋಡಲೇ ನಮ್ಮ ಅಪ್ಪು ಡೀಪ್ ಐತಿ ನೋಡು, ನಮ್ಮ ಅಪ್ಪು ಡೀಪ್ ಐತಿ ಅದಕ್ಕ.
ಹ್ಮ್
ನೋಡು ನಮ್ಮ ಅಪ್ಪು ಡೀಪ್ ಐತಿ ಅದಕ್ಕ. ಹಿಂಗ್ ಗೊತ್ತಬೇಕು
ಹ್ಮ್
ನೋಡ. ಸಬ್ಸ್ಕ್ರೈಬ್ ಅದಿನಿ, ಸಬ್ಸ್ಕ್ರೈಬ್
ಓ ನಿನ್ನ ಕೋಡಿ.
ನೋಡ ನೋಡ ಹೆಂಗ್ ಹೊಡ್ಯಾವ ನಮ್ ಚಾನಲ್.
ಯಪ್ಪೋ
ಹಾ ಇದು ಏ ಅವ್ರ ಜೊತೆ ಸೇರ್ಬೇಕಲ್ಲ ನಾನು.
ಶೇರ್ ಅಂತ ಅಲ್ಲಿ
ಎಣ್ಣೆ ಹೊಡೆ ಸೀನ ಮಾಡಿಬಿಡ ಮತ್ತೆ ಜಗ್ಗಿ ಓಡಿ ಮಗ ಚೀರ್ಸ್ ಹೊಡಿ.
ಆತ. ಚೇರ್ಸ್.
ಏ ಜಲ್ದಿ ಕುಡಿಯಲೇ ಅಪ್ಪ, ಹೋಗಮ್ಮ.
ಏ ನಮ್ಮ ಮನೆ ಬೈತಾರ, ಜಲ್ಲಿ ಜಲ್ಲಿ ಕುಡ್ದು ಒಂಬ ಅಲ್ಲಿ ಮೊದ್ಲು ಒಂಬ.
ಏ ನಿನಗೆ ಯಾರ ಊರಾಗ ಅಡ್ಸಿರಿ ಹೇಳು. ತಲೆಗಳ ತಲೆಗಳು ಒಳ್ಳಕೋರು ತಲೆಗಳ.
ಹೌದೇಲ್ಲಿ?
ಹಾ ಓಮ ಟೈಮ್ ಇಡೈತೆ.
ಹ್ಮ್ ನೋಡು,
ಏ ಈಗ ಒಂಬತ್ತೈವತ್ತು.
ಒಂಬತ್ತೈದು ಬರೀ ಈಗ.
ನಮ್ಮನ್ನ ಯಾರು ಕೇಳ್ತಾರ ಊರಾಗ?
ಒಂಬ ಒಂಬ
ಕೈ ಆದ್ರೂ ಕ್ವಾಡ್ಲಿ ಕ್ವಾಡ್ಡಿ ಕ್ವಾಡ್ಲಿ.
ಕ್ವಾಡ್
ಏ I am steady steady. ಏಯ್ ಸ್ಟಡಿ ಏಯ್
ಸರಿ. ಸರಿ.
ಸ್ಟಡಿ.
ಏಯ್.
Get it on and make him wanna marry me. Get it on and make him ಎಲ್ಲೆಲ್ಲಿ?
ಏ ಏ ಕುಡ್ದೈತಿ ಗಾಡಿ ಹೊಡೆದೈತಿ ಮಸ್ತು. ಏಯ್ ಏ ಏ ಏ ಲೌಡೆ ಏ ಏ ನಾಡ ಮುಂದ ಏ ಓ ಯೋ ಗಾಡ ಎದ್ರ ಬರದಿಲ್ಲ ಯಾರು. ಏ ಎದ್ರ ಬರಬಾರ್ದು ಇವತ್ತು ಯಾರು. ಮರಣ ದಂಡ. ಏ ಲೌಡೆ ಏ ಏನಿಲ್ಲ.